Colors kannada ದ ಜನಪ್ರಿಯ ರಿಯಾಲಿಟಿ ಶೋಗಳಲ್ಲಿ ಒಂದಾಗಿರುವ Raja Rani season 3 ಕಾರ್ಯಕ್ರಮವು ಈಗ ಫಿನಾಲೆ ಹಂತಕ್ಕೆ ಬಂದು ತಲುಪಿದ್ದು, ಈ ಬಾರಿ ಫಿನಾಲೆಗೆ ಸೆಲೆಕ್ಟ್ ಆದ ಜೋಡಿಗಳು ಯಾರು ಹಾಗೂ ಯಾರು ಈ ಬಾರಿ ವಿನ್ನರ್ ಹಾಗೂ ರನ್ನರ್ ಅಪ್ ಆಗುತ್ತಾರೆ ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ರಾಜಾರಾಣಿ ಕಾರ್ಯಕ್ರಮವು ತನ್ನ 2 ಸೀಸನ್ಗಳನ್ನು ಮುಗಿಸಿದ್ದು, ಈಗ ತನ್ನ ಮೂರನೇ ಸೀಸನ್ನ ಫಿನಾಲೆಗೆ ಸಹ ರೆಡಿಯಾಗಿದೆ. ಹೌದು, ರಾಜಾರಾಣಿ ಸೀಸನ್ 3ನ ಫಿನಾಲೆ ಇದೇ ಸೆಪ್ಟೆಂಬರ್ 28ರಂದು ನಡೆಯಲಿದ್ದು, ಈ ಫಿನಾಲೆ ದಿನದಂದೇ ಬಿಗ್ ಬಾಸ್ ಸೀಸನ್ 11ರ ಕೆಲವು ಸ್ಪರ್ಧಿಗಳ ಹೆಸರನ್ನು ಸಹ ರಿವೀಲ್ ಮಾಡಲಿದ್ದಾರೆ. ಹೌದು, ಇದನ್ನ ಬಿಗ್ ಬಾಸ್ ಸೀಸನ್ 11ರ ಪ್ರೆಸ್ ಮೀಟ್ನಲ್ಲಿ ಸಹ ತಿಳಿಸಲಾಗಿದೆ. ಇನ್ನು ರಾಜಾರಾಣಿ ಫಿನಾಲೆಗೆ ಯಾವೆಲ್ಲ ಜೋಡಿಗಳು ಸೆಲೆಕ್ಟ್ ಆಗಿದ್ದಾರೆ ಎಂದು ನೋಡುವುದಾದರೆ, ಮೊದಲನೆಯದಾಗಿ ರಾಜಾರಾಣಿ ಸೀಸನ್ 3ನ ಫಿನಾಲೆಗೆ ಎಂಟ್ರಿ ಕೊಟ್ಟಿರುವ ಲೋಕೇಶ್ ಬಸವಟ್ಟಿ ಹಾಗೂ ರಚನಾ ದಶರಥ್. ಹೌದು, ರಚನಾ ಹಾಗೂ ಲೋಕೇಶ್ ಇವರಿಬ್ಬರು ಕಲಾವಿದರಾಗಿದ್ದು, ಲೋಕೇಶ್ ಅವರು ಸಿಲ್ಲಿಲಲ್ಲಿ, ಪಾರ್ವತಿ ಪರಮೇಶ್ವರ ಇನ್ನು ಮುಂತಾದ ಧಾರಾವಾಹಿಗಳಲ್ಲಿ ಅಭಿನಯಿಸುವ ಮೂಲಕ ಜನಪ್ರಿಯತೆ ಪಡೆದಿರುತ್ತಾರೆ. ಇನ್ನು ರಚನಾ ಅವರು ಅಗ್ರಸೇನ, ಸಮರ್ಥ ಇನ್ನು ಮುಂತಾದ ಸಿನಿಮಾಗಳಲ್ಲಿ ಅಭಿನಯಿಸಿರುತ್ತಾರೆ. ಇನ್ನು ಇವರಿಬ್ಬರು ಜೋಡಿಯಾಗಿ ಗೌರಿಪುರದ ಗಯ್ಯಾಳಿಗಳು ಧಾರಾವಾಹಿಯಲ್ಲಿ ಸಹ ನಟಿಸಿರುತ್ತಾರೆ. ಎರಡನೆಯದಾಗಿ ಅರಮನೆ ಗಿಳಿ ಧಾರಾವಾಹಿ ಖ್ಯಾತಿಯ ನಟ ಅರ್ಜುನ್ ಹಾಗೂ ಅವರ ಪತ್ನಿ ಸಾರಿಕಾ. ಹೌದು, ನಟ ಅರ್ಜುನ್ ಅವರು ಕಿರುತೆರೆ ಮಾತ್ರವಲ್ಲದೆ ಲಾಂಗ್ ಡ್ರೈವ್, ಅನಾವರಣ ಎನ್ನುವ ಸಿನಿಮಾದಲ್ಲಿಯೂ ಸಹ ಅಭಿನಯಿಸಿದ್ದು, ಇವರು ಸಹ ಗ್ರ್ಯಾಂಡ್ ಫಿನಾಲೆಗೆ ಸೆಲೆಕ್ಟ್ ಆಗಿರುತ್ತಾರೆ. ಮೂರನೆಯದಾಗಿ ಮಜಾ ಭಾರತ, ಗಿಚ್ಚಿ ಗಿಲಿಗಿಲಿ, ಚಾಂಪಿಯನ್ಸ್ ಅಂತಹ ಶೋಗಳ ಮೂಲಕ ಜನಪ್ರಿಯತೆ ಪಡೆದಿರುವ ಪ್ರಿಯಾಂಕಾ ಕಾಮತ್ ಹಾಗೂ ಅವರ ಪತಿ ಅಮಿತ್ ಇವರಿಬ್ಬರೂ ಸಹ ರಾಜಾರಾಣಿ ಸೀಸನ್ 3ರ ಫಿನಾಲೆಗೆ ಸೆಲೆಕ್ಟ್ ಆಗಿರುತ್ತಾರೆ. ನಾಲ್ಕನೆಯದಾಗಿ ಹರ್ಷಿತಾ ಹಾಗೂ ವಿನಯ್. ಕಿರುತೆರೆಯಲ್ಲಿ ನಟಿಸುವ ಮೂಲಕ ಗುರುತಿಸಿಕೊಂಡಿರುವ ಹರ್ಷಿತಾ ಅವರು kannada ಮಾತ್ರವಲ್ಲದೆ ತೆಲುಗು ಧಾರಾವಾಹಿಗಳಲ್ಲಿ ಸಹ ಅಭಿನಯಿಸಿದ್ದು, ಇವರು ಮತ್ತು ಇವರ ಪತಿ ಈ ಸ್ಮಾರ್ಟ್ ಜೋಡಿ ಎನ್ನುವ ಕಾರ್ಯಕ್ರಮದಲ್ಲೂ ಸಹ ಭಾಗಿಯಾಗಿದ್ದು, ಈಗ ಇವರು ರಾಜಾರಾಣಿ ಸೀಸನ್ 3ರ ಫಿನಾಲೆಗೆ ಸೆಲೆಕ್ಟ್ ಆಗಿರುತ್ತಾರೆ. ಐದನೆಯದಾಗಿ ಮೇಘ ಹಾಗೂ ಸಂಜಯ್. ಇಷ್ಟದೇವತೆ, ನಾಗಿಣಿ 2, ಜೀವ ಹೂವಾಗಿದೆ ಇನ್ನು ಮುಂತಾದ ಧಾರಾವಾಹಿಗಳಲ್ಲಿ ನಟಿಸಿರುವ ಮೇಘ ಹಾಗೂ ಅವರ ಪತಿ ಸಂಜಯ್ ಅವರು ಸಹ ರಾಜಾರಾಣಿ ಸೀಸನ್ 3ರ ಫಿನಾಲೆಗೆ ಸೆಲೆಕ್ಟ್ ಆಗಿರುತ್ತಾರೆ. ಇನ್ನು ಈ 5 ಸ್ಪರ್ಧಿಗಳಲ್ಲಿ ಯಾರು ವಿನ್ನರ್ ಹಾಗೂ ರನ್ನರ್ ಅಪ್ ಆಗುತ್ತಾರೆ ಎಂದು ನೋಡುವುದಾದರೆ, ಕೆಲವು ಮಾಹಿತಿಗಳ ಪ್ರಕಾರ ಹರ್ಷಿತಾ ಹಾಗೂ ವಿನಯ್ ದಂಪತಿ ಅಥವಾ ಪ್ರಿಯಾಂಕಾ ಕಾಮತ್ ಹಾಗೂ ಅಮಿತ್ ಈ 2 ದಂಪತಿಗಳಲ್ಲಿ ಒಬ್ಬರು ವಿನ್ನರ್ ಹಾಗೂ ಇನ್ನೊಬ್ಬರು ರನ್ನರ್ ಅಪ್ ಆಗುವ ಸಾಧ್ಯತೆ ಇದೆ. ಆದ್ದರಿಂದ ಈ 5 ಸ್ಪರ್ಧಿಗಳಲ್ಲಿ ಯಾರು ವಿನ್ನರ್ ಹಾಗೂ ರನ್ನರ್ ಅಪ್ ಆಗಬೇಕು ಎನ್ನುವ ನಿಮ್ಮ ಅನಿಸಿಕೆಯನ್ನ ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.